A M P M ನ್ಯೂಸ್ಗೆ ಸ್ವಾಗತ. ಇದು ಸತ್ಯ ಸುದ್ದಿ, ಉತ್ತಮ ಸಮಾಜದ ನಿರ್ಮಾಣಕ್ಕಾಗಿ.
ದೋಸ್ತ, ಏ ದೋಸ್ತ,
ದೋಸ್ತ, ನೀ ಅನ್ಪ ಈ ಕಡೆ ಬಂದಿ?
ದೋಸ್ತಗ್ ಭೇಟಿಯಾಗಕ್ಕು.
ಹೌದು.
ದೋಸ್ತ, ಕಾಗವಾಡ ಮತ್ತ ಅತ್ತನಿ ಅಧಿಕಾರಿಯಾಗಿ ಬೈಂದನು, ಅದಕ್ಕ ನಿನ್ ನೆನಪಾಯ್ತು, ಭೇಟಿ ಆಗ್ಲಕ್ ಬೈಂದನು. ದೋಸ್ತ, ಎರಡ್ ಸಾವಿರದ ಹದಿಮೂರಾಗ ಬಿ ಎಸ್ ಸಿ ಅಗ್ರಿಗೇಡ ಗ್ರಾಜುಯೇಟ್ ಆದು ಇಬ್ರು. ನಾ ಜಾಬ್ ಮಾಡ್ತಾನೆ ಅಂತೇಳಿ ಅಧಿಕಾರಿ ಆದ್ನಿ, ನೀ ವ್ಯವಸಾಯ ಮಾಡ್ತಾನೆ ಅಂತೇಳಿ ವ್ಯವಸಾಯ ಬೆನ್ನತ್ತಿದಿ. ಹೆಂಗಿತ್ತಪ್ಪ ನೀನ್ ವ್ಯವಸಾಯ?
ದೋಸ್ತ, ಎರಡ್ ಸಾವಿರದ ಹದಿಮೂರಾಗ ಪಾಸ್ ಆಗಿ ಎರಡ್ ಸಾವಿರದ ಹದಿನಾಲ್ಕರಾಗ ಈ ವ್ಯವಸಾಯ ಮಾಡ್ತಾನಂತೇಳಿ ಈ ಸಿದ್ಗಿ ಫೀಲ್ಡ್ ಬಂದ ಅದೊಂದ್ ಡಿಸಿಷನ್ ನಾ ಬಾಳ ತಪ್ಪು ಮಾಡೀನಿ.
ದೋಸ್ತ, ಯಾಕೆ ಹಿಂಗ್ ಮಾತಾಡ್ತಿದೀನು?
ದೋಸ್ತ, ಹಿಂಗ್ಯಾಕ್ ಮಾತಾಡ್ತಿ ಅಂತಿ? ನೀ ಎರಡ್ ಸಾವಿರದ ಹದಿಮೂರಾಗ ಪಾಸ್ ಔಟ್ ಆಗಿ ಎರಡ್ ಸಾವಿರದ ಹದಿನಾಲ್ಕು ಹೋದಾಗ ನಿನ್ ಸ್ಯಾಲ್ರಿ ಎಷ್ಟಿತ್ತು?
ದೋಸ್ತ, ಅವಾಗ ಹದಿನೈದು ಸಾವಿರ ಇತ್ಲ ನನಗ.
ದೋಸ್ತ, ಎರಡ್ ಸಾವಿರದ ಹದಿನಾಲ್ಕರಾಗ ನಾ ಅಗ್ರಿಕಲ್ಚರ್ ಸ್ಟಾರ್ಟ್ ಮಾಡಿದಾಗ ನನಗ್ ಒಂದ್ ಟನ್ ಕಬ್ಬಿಗೆ ಎರಡ್ ಸಾವಿರದ ಐದ್ನೂರು ರೂಪಾಯಿ ಕೊಡ್ತೀರಿ. ಆದ್ರ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹತ್ತು ವರ್ಷ ಆದ್ರ ಬಿ ನನಗ ಎರಡ್ ಸಾವಿರದ ಒಂಬತ್ನೂರು ರೂಪಾಯಿ ಕೊಡತ್ತಾರ. ಅಂದ್ರ ಒಟ್ಟ ನಂದ ಹತ್ತರಿಂದ ಹದಿನೈದು ಪರ್ಸೆಂಟ್ ಅಪ್ ಆಯ್ತು ಹತ್ತು ವರ್ಷನ್ಯಾಗ. ದೋಸ್ತ, ಮತ್ ಈಗ ಎಷ್ಟಿದ್ ನಿಂಗ್ ಪಗಾರ?
ಈಗ ದೋಸ್ತ್ ನಂಗ ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ ಐತ್ಲ.
ದೋಸ್ತ, ವಿಚಾರ ಮಾಡಿ ನೋಡು, ನಿನ್ನ ಪೇಮೆಂಟ ಇಲ್ಲ ಅಂದ್ರೆ ಎಂಟ್ನೂರಿಂದ ಒಂಬತ್ನೂರ್ ಪರ್ಸೆಂಟ್ ಅಪ್ ಆಯ್ತು ಈ ಹತ್ತು ವರ್ಷನ್ಯಾಗ. ದೋಸ್ತ, ಮತ್ ನೌಕರಿ ನಿಮ್ಗ ಯಾವ್ದು ಇನ್ವೆಸ್ಟ್ಮೆಂಟ್ನು ಇಲ್ಲ, ರಿಸ್ಕ್ನು ಇಲ್ಲ. ದೋಸ್ತ, ಎರಡ್ ಸಾವಿರದ ಹದಿನಾಲ್ಕರಾಗ ಡಿ ಎ ಪಿ ಪೊಟ್ಯಾಶ ಏಳ್ನೂರ್ ಎಂಟ್ನೂರ್ ಆಸ್ಪಾಸ್ ಇದ್ದಿದ್ದು ಈಗ ಹದಿನಾಲ್ಕನೂರ್ ಹದಿನೈದ್ನೂರ್ ಮಾರತ್ತಾವ. ದೋಸ್ತ, ಹೊಲ್ದಾಗ ದುಡ್ಡು ತಿನ್ನೋ ಆಳ್ಗೊಳ್ದು ಬಿ ನೂರ್ ರೂಪಾಯಿ ಪಗಾರ ಇದ್ದಿದ್ದ ಐದ್ನೂರ್ ರೂಪಾಯಿ ಆಗೈತಿ. ಅಂದ್ರ ಅವ್ರದ್ದು ನಾಲ್ಕನೂರ್ ಪರ್ಸೆಂಟ್ ಅಪ್ ಆಗೈತಿ.
ದೋಸ್ತ್, ನೀ ಹೇಳುದು ಕರೆಕ್ಟ್ ಐತಿ. ನಾನು ಒಬ್ಬ ರೈತನ ಮಗ ಅದನು.
ದೋಸ್ತ, ನೀವ್ ವಿಚಾರ ಮಾಡಿ ನೋಡು, ನಾವ್ ಎಂತ ಪರಿಸ್ಥಿತಿ ಒಳಗಿದೀವಿ ಅಂದ್ರ ಸರ್ಕಾರಿ ನೌಕರಿಗೆ ಸಮೃದ್ಧವಾಗಿ ಸಂಬಳ ಕೊಟ್ಟ ಮತ್ ಲಂಚನೂ ಕೊಟ್ಟು ಕೆಲಸ ಮಾಡ್ಕೋ ಪರಿಸ್ಥಿತಿಯಾಗ ನಾವ್ ರೈತರಿದೀವಿ. ಯಾವ ಒಂದ್ ಗೌರ್ಮೆಂಟ್ ಆಫೀಸ್ದಾಗ ರೈತ ಕಿಮ್ಮತ್ ಐತಿ ನೆನ ಹೇಳ್ ದೋಸ್ತ. ದೋಸ್ತ, ದಿನಕ್ಕ ಸಾವಿರಾರು ರೂಪಾಯಿ ಹುಡ್ಸೋ ಒಬ್ಬ ನೌಕರ ನೂರ್ ರೂಪಾಯಿ ಹುಡ್ಸೋ ಒಬ್ಬ ರೈತನ ಕಡೆ ಲಂಚ ಬೇಡ್ತಾ ಅಂದ್ರ ಇದು ಯಾವ ಪರಿಸ್ಥಿತಿ ಒಳಗ್ ನಾವ್ ಇದೀವಿ? ಮಳೆಗಾಲಕ್ಕ ಮಳಿ ಇಲ್ಲ ಅಂತ ಹೇಳಿ ಅಳುದ, ಬ್ಯಾಸಿಗಿ ನೀರ್ ಬಿಡವಾರು ಅಂತ ಅಳುದ, ಯಾ ನಮ್ ರೈತರ ಪರಿಸ್ಥಿತಿ?
ದೋಸ್ತ, ನೀ ಹೇಳುದು ಕರೆಕ್ಟ್ ಐತಿ. ರೈತ ದೇಶದ ಬೆನ್ನೆಲುಬು. ಯಾವುದೇ ವ್ಯಾಪಾರಸ್ಥ ಆಗಲಿ, ಯಾವುದೇ ನೌಕರಸ್ಥರಾಗಲಿ, ಎಲ್ಲಾ ಅವಲಂಬನೆ ಇರೋದು ರೈತರ ಮ್ಯಾಗ. ರೈತರ ಸ್ಟ್ರೈಕ್ ಮಾಡ್ಕತ್ರ ಬಿ ಯಾವ ವ್ಯಾಪಾರಸ್ಥರು ಬರಂಗಿಲ್ಲ, ಯಾವ ನೌಕರಸ್ಥರು ಬರಂಗಿಲ್ಲ. ರೊಕ್ಕದಾವತ್ ಹೇಳಿ ರೊಕ್ಕ ತಿನ್ನಕ್ಕಾಗಂಗಿಲ್ಲ, ಬಂಗಾರ ಐತಿ ಹೇಳಿ ಬಂಗಾರ ತಿನ್ನಕ್ಕಾಗಂಗಿಲ್ಲ. ಯಾವ್ದಕ್ಕೂ ರೈತ ಬೆಳೆದ ಅನ್ನನ ತಿನ್ಬೇಕಾತೈತಿ. ದೋಸ್ತ, ನೀ ಹೇಳಿದ್ದ ನನ್ನ ಮನ್ಸಿಗೆ ಬಾಳ ಹೈತು. ಈ ತುಂಬಿದ ಹೊಲ್ದಾಗ ನಿಂತ ಹೇಳ್ತಾನು, ನಾ ಯಾವ ರೈತರ ಕಡೆನು ಒಂದ್ ರೂಪಾಯಿ ರೊಕ್ಕ ತಗೊಲ್ದ ಕೆಲಸ ಮಾಡಿ ಕೊಡ್ತಾನ.
ನೀ ಹೇಳಿದ್ ಕೇಳಿ ಬಹಳ ಖುಷಿ ಆಯ್ತು. ನೀವೆಲ್ಲಾ ಅಧಿಕಾರಿಗಳ ಹಿಂಗ ಮನಸ್ಸು ಮಾಡಿ ರೈತನ ಪರವಾಗಿ ನಿಂತಾಗ ಮಾತ್ರ ಈ ರೈತ ಕುಟುಂಬಗಳ ರೈತ ಉಳಿಯಾಕ ಸಾಧ್ಯತೆ. ರೈತ ದೇಶದ ಬೆನ್ನೆಲುಬು ಅಂತೇಳಿ ಅವಾಗ ನಾವ್ ಅನ್ಬೋದು.
Hello, friend.
Thank you.
Goodbye.